ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ, ರಾಘವ್ ಮಾತಾಡ್ತಾ ಇದ್ದೀನಿ. ಸೊ ಇಂಪಾರ್ಟೆಂಟ್ ಟಾಪಿಕ್ ಬಗ್ಗೆ ಮಾತಾಡೋಣ. ಟ್ರೇಡಿಂಗ್ ಯಾವ್ಯಾವ ಥರ ಮಾಡೋದು, ಯಾವ್ಯಾವ ಥರ ಜನ ಮಾಡ್ತಾರೆ. ಬೇಸಿಕ್ ಅಲ್ಲೇ ತುಂಬ ಜನ ಇವಾಗ ಸಿಕ್ಕಾಕೊಂಡಿದ್ದಾರೆ. ಬೇಸಿಕ್ ಅಂದರೆ ಏನಪ್ಪ ಅಂದರೆ support, resistance, trend line. So ಇದೇ ಟಾಪಿಕ್ ತುಂಬ ಜನ ಕಲಿಸ್ತಾ ಇದ್ದಾರೆ ಮಾರ್ಕೆಟಲ್ಲಿ. ಸೊ ಆ ಬೇಸಿಕ್ ಕಲಿಯೋಕ್ಕೆ ಕ್ಲಾಸ್ನ ಅಟೆಂಡ್ ಮಾಡಿ ತುಂಬ ಫೀಸ್ನ ಕೊಟ್ಟು ಫೈನಲಿ ಆ ಬೇಸಿಕ್ ಕಲ್ತ ಮೇಲೂ ಪ್ರಾಫಿಟಲ್ಲಿ ಇರಲ್ಲ, ತುಂಬ ಲಾಸ್ ಆಗ್ತಾ ಇರ್ತಾರೆ. ತುಂಬ ಅಂದರೆ ತುಂಬ ಲಾಸ್ ಆಗ್ತಾ ಇರ್ತಾರೆ. ಸೊ ಬೇಸಿಕ್ ಅಂದರೆ ಏನು ಕಲಿಸ್ತಾರೆ ಅಂದರೆ support, resistance, trend line, ಆ ಕ್ಯಾಂಡಲ್ ಸ್ಟಿಕ್ ಪ್ಯಾಟರ್ನು, ಇವು ಬಿಟ್ಟು ಇದನ್ನು ಬಿಟ್ಟು ಜನ ಯಾರು ಕಲ್ಸೋರಿದ್ದಾರೆ ಇದನ್ನು ಬಿಟ್ಟು ಹೊರಗಡೆನೆ ಬರ್ತಾ ಇಲ್ಲ. ಸೊ ತುಂಬ ಹಳೆ ಪ್ಯಾಟರ್ನ್ಸು ಆಗೋಯ್ತು, ಪ್ಯಾಟರ್ನ್ಸ್ ಎಲ್ಲ ಹಳೇದಾಗೋಯ್ತು, TrendLine BreakOut ಹಳೇದಾಗೋಯ್ತು, ಸೊ SUPPORT RESISTANCE ತುಂಬ ಹಳೇದಾಗೋಯ್ತು. ಇವಾಗ ಏನಿದ್ರು ಸ್ಮಾರ್ಟ್ ಮನಿ ಕಾನ್ಸೆಪ್ಟು ಮತ್ತು I C T concept ಮೇಲೆ ಮಾರ್ಕೆಟು ವರ್ಕ್ ಆಗ್ತಾ ಇದೆ. ಸೊ ಸ್ಮಾರ್ಟ್ ಮನಿ ಕಾನ್ಸೆಪ್ಟು ತುಂಬ updated version. So I C T concept ತುಂಬ ಅಂದರೆ ತುಂಬ ಅಡ್ವಾನ್ಸ್ಡ್ ಇದೆ. ಸೊ ಜನ ಅಪ್ಡೇಟ್ ಆಗ್ತಾ ಇದ್ದಾರೆ. ಸೊ ಅದ್ರ ಜೊತೆ ನಾವು ಮಾರ್ಕೆಟ್ನ ಕಲಿಬೇಕು ಅಂದರೆ ನಾವು ಅಪ್ಡೇಟ್ ಆಗಬೇಕು. ಇನ್ನು trend line, support, resistance so ಅಂದರೆ ನಾವು ತುಂಬ ಲಾಸ್ನ ಅನುಭವಿಸ್ಬೇಕು ಆಗುತ್ತೆ. ಓಕೆ ಓಕೆ ಸೊ ಇವಾಗ ಫಿಫ್ಟೀನ್ ಮಿನಿಟ್ ಟೈಮ್ ಫ್ರೇಮ್ ಇದೆ, ಗೋಲ್ಡ್ ಚಾರ್ಟ್ ಇದೆ, ಸೊ ಫಾರೆಕ್ಸ್ ಚಾರ್ಟ್ ಇದೆ ಇದು. So X I U U S D ತುಂಬ ಜನಕ್ಕೆ ಗೊತ್ತಿದೆಯೋ ಇಲ್ಲ ಗೊತ್ತಿಲ್ಲ forex trading. So gold chart ಇದೆ. ಸೊ ಫಾರ್ ಎಕ್ಸಾಂಪಲ್ SUPPORT ಇಲ್ಲೊಂದು ನನಗೆ ಒಂದು ನಾನು ಇದನ್ನು ಒಂದು ಸ್ವಲ್ಪ ಕಡಿಮೆ ಮಾಡ್ಕೋತೀನಿ. ಸೊ ಇಲ್ಲೊಂದು ಏನು ಕಾಣಿಸ್ತಾ ಇದೆ ನನಗೆ, ಒಂದು RESISTANCE ಕಾಣಿಸ್ತಾ ಇದೆ ಅಂತ ಇಟ್ಕೊಳ್ಳೋಣ, ಓಕೆನಾ. ಸೊ ತುಂಬ ಸಲ ಮಾರ್ಕೆಟು ಇಲ್ಲಿಂದ ಬಂದು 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 ಡ್ರಾಪ್ ಆಗಿದೆ. ಸೊ RESISTANCE ಬ್ರೇಕ್ ಆಯಿತು. ಸೊ RESISTANCE ಬ್ರೇಕ್ ಆಯಿತು. ಜನ ಯಾವ ಥರ ಟ್ರೇಡ್ ಮಾಡ್ತಾರೆ ಅಂತ ನಾವು ತಿಳ್ಕೊಳ್ಳೋಣ. ಯಾರು SUPPORT ಮತ್ತು RESISTANCE ಬೇಸ್ಡ್ ಯಾರು ಟ್ರೇಡ್ ಮಾಡ್ತಾ ಇರ್ತಾರೆ, ಸೊ ಯಾವ ಥರ ಟ್ರ್ಯಾಪ್ ಆಗ್ತಾರೆ ಮಾರ್ಕೆಟಲ್ಲಿ. ಸೊ RESISTANCE ನಾನು ಈ ಥರ ಒಂದು ಬ್ಲಾಕ್ ಹಾಕಿದೆ. ಸೊ ತುಂಬ ಸಲ ಮಾರ್ಕೆಟು ಬಂದು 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 ಇಲ್ಲಿ ಹಿಟ್ ಆಗಿ ಆಗಿ ಡ್ರಾಪ್ ಆಗ್ತಾ ಇದೆ. So so fifteen minute time frame ಇದೆ. ಈ ಥರ ಒಂದು ಬಾಕ್ಸ್ ಹಾಕಿದ್ದೀನಿ, ಇದು ನನ್ನ RESISTANCE, ಓಕೆನಾ. ಸೊ RESISTANCEಗೆ ಮಾರ್ಕೆಟ್ ಬಂತು. ಸೊ ಫಸ್ಟ್ ಬ್ರೇಕ್ ಆಯಿತು. ಸೊ ಬ್ರೇಕ್ ಆದಮೇಲೆ ರೀಟೆಸ್ಟ್ ಆಯಿತು. ಸೊ ರೀಟೆಸ್ಟ್ ಆದ ಮೇಲೆ ತುಂಬ ಜನ ಏನು ಮಾಡ್ತಾರೆ, ಒಂದೆರಡು ಕ್ಯಾಂಡಲ್ ಕನ್ಫರ್ಮೇಷನ್ಗೋಸ್ಕರ ಫಾರ್ಮ್ ಆದ ಮೇಲೆ ಫಾರ್ ಎಕ್ಸಾಂಪಲ್ ಇಲ್ಲಿ ಏನು ಲೈನ್ ಹಾಕ್ತಾ ಇದ್ದೀನಿ, ಇಲ್ಲಿ ಟ್ರೇಡ್ನ ತಗೋತಾರೆ ಅಂತ ಇಟ್ಕೊಳ್ಳೋಣ. ಟ್ರೇಡ್ ಇಲ್ಲಿಂದ ಪ್ಲ್ಯಾನ್ ಮಾಡ್ತಾರೆ. ಸೊ ಅವರ ಸ್ಟಾಪ್ ಲಾಸು ಒಂದು ಇಲ್ಲಿಟ್ಟಿರ್ತಾರೆ, ಅಥವಾ ಈ RESISTANCE ಬ್ರೇಕ್ ಆಗಿ ಏನು SUPPORT ಆಗಿರುತ್ತೋ ಈ SUPPORT ಕೆಳಗಡೆ ಅವರ ಸ್ಟಾಪ್ ಲಾಸಸ್ ಇರುತ್ತೆ, ಓಕೆನಾ? ಸೊ ಇಲ್ಲಿಟ್ಟರು ಸ್ಟಾಪ್ ಲಾಸ್ ಹಾಗೆ ಆಗುತ್ತೆ, ಇದ್ರ ಕೆಳಗಡೆ ಇಟ್ಟರು ಹಾಗೆ ಆಗುತ್ತೆ. ಸೊ ಎಲ್ಲಿ ನೀವು ಸೆಲ್ ಮಾಡಬೇಕು ಅಲ್ಲಿ ಬೈ ಮಾಡ್ತಾ ಇದ್ದೀರಾ, ಎಲ್ಲಿ ಬೈ ಮಾಡಬೇಕು ಅಲ್ಲಿ ಸೆಲ್ ಮಾಡ್ತಾ ಇದ್ದೀರಾ. ಈ SUPPORT RESISTANCE ಕಲ್ತ್ರೆ ಹಿಂಗೆ, ಈ ರೀಟೆಸ್ಟ್ ಆಯಿತು ಬೈ ಮಾಡೋಣ ಅಂತ ಒಂದೆರಡು ಕ್ಯಾಂಡಲ್ಲು ರೀಟೆಸ್ಟ್ ಆದಮೇಲೆ ಫಾರ್ಮ್ ಆದಮೇಲೆ ಬೈ ಮಾಡ್ತೀರಾ, ಒಂದೇ ಕ್ಯಾಂಡಲ್ ಪ್ರಾಫಿಟ್ ತೋರಿಸಿ ಆಮೇಲೆ ನಿಮಗೆ ಮಾರ್ಕೆಟ್ ಕೆಳಗಡೆ ಬಂದು ಸ್ಟಾಪ್ ಲಾಸ್ ಆಗುತ್ತೆ. ಸೊ ಇದಕ್ಕೆ ಕಾರಣ ಏನು ಸ್ನೇಹಿತರೆ? ಇದಕ್ಕೆ ಕಾರಣ ನೀವು ಸೆಲ್ ಮಾಡೋ ಜಾಗದಲ್ಲಿ ಬೈ ಮಾಡ್ತಾ ಇದ್ದೀರಾ. ಇದು ಸೆಲ್ಲಿಂಗ್ ಝೋನು, ಇಲ್ಲಿ ಸೆಲ್ ಮಾಡಬೇಕು, ಕನ್ಫರ್ಮೇಶನ್ ತಗೊಂಡು ನಾವು ಇಲ್ಲಿ ಸೆಲ್ ಮಾಡ್ತೀವಿ. ಅದೇ ರೀಟೇಲ್ ಟ್ರೇಡರ್ಸು ಅಂದರೆ ಯಾರು support resistance trend line based ಯಾರು ಟ್ರೇಡ್ ಮಾಡ್ತಾ ಇರ್ತಾರೆ ಅವರು ಇಲ್ಲಿ ಬೈ ಮಾಡ್ತಾರೆ. ಬಟ್ ಇನ್ಸ್ಟಿಟ್ಯೂಷನ್ ಟ್ರೇಡರು ಇಲ್ಲಿ ಸೆಲ್ ಮಾಡ್ತಾ ಇರ್ತಾರೆ. ಇಲ್ಲೇ ತುಂಬ ಜನ ಟ್ರ್ಯಾಪ್ ಆಗ್ತೀರಾ. SUPPORT RESISTANCE ಯಾರು ಇಟ್ಕೊಂಡು ಅಥವಾ ಟ್ರೆಂಡ್ ಲೈನ್ ಇಟ್ಕೊಂಡು ಯಾರು ಟ್ರೇಡ್ ಮಾಡ್ತಾ ಇರ್ತೀರಾ, ಇಲ್ಲೇ ಮೇಜರ್ ಆಗಿ ನೀವು ಟ್ರ್ಯಾಪ್ ಆಗೋದು ಸ್ನೇಹಿತರೆ. SUPPORT RESISTANCE ಇದೇ ಥರ ಟ್ರ್ಯಾಪ್ ಮಾಡುತ್ತೆ ಜನರನ್ನ. ಎಲ್ಲಿ ತನಕ ನೀವು SUPPORT RESISTANCE ರೀಟೆಸ್ಟ್ ಆದಮೇಲೆ ಕ್ಯಾಂಡಲ್ ಫಾರ್ಮ್ ಆದಮೇಲೆ ಬೈ ಮಾಡೋದನ್ನ ನಿಲ್ಲಿಸ್ತೀರಾ, ಎಲ್ಲಿ ತನಕ ನೀವು ಇನ್ಸ್ಟಿಟ್ಯೂಷನ್ ಟ್ರೇಡರ್ ಜೊತೆಗೆ ನಡೆಯಲ್ವೋ ಅಲ್ಲಿ ತನಕ ನಿಮಗೆ ಲಾಸು ಕಟ್ಟಿಟ್ಟ ಬುತ್ತಿ. ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ. ಸೊ ತುಂಬ ಜನ ಇಲ್ಲಿ ರೀಟೆಸ್ಟ್ ಆಯಿತು ಅಂತ ಬೈ ಮಾಡ್ತೀರಾ, ಬಟ್ ಕೊನೆಗೆ ನಿಮ್ಮ ಅಮೌಂಟು ಲಾಸಲ್ಲಿ ಕನ್ವರ್ಟ್ ಆಗಿರುತ್ತೆ. ಇಷ್ಟು ಮೇಲ್ ಮಾರ್ಕೆಟು ನೀವು ಅಬ್ಸರ್ವ್ ಮಾಡಿದ್ರೆ ಸ್ನೇಹಿತರೆ, ಮಾರ್ಕೆಟು ಇಲ್ಲಿಂದ ಬರ್ತಾ ಕೆಳಗಡೆಯಿಂದ ಬರ್ತಾ ಇದೆ. ಮಾರ್ಕೆಟು ಇಲ್ಲಿಂದ ಹೋಗಿ ಇಲ್ಲಿ ಹೋಗಿ ವಾಪಸ್ ಇಲ್ಲಿ ಬಂದು ವಾಪಸ್ ಇಲ್ಲಿಗೆ ಇಲ್ಲಿಂದ ಈ ಕೆಳಗಡೆಯಿಂದ ಮೇಲ್ಗಡೆ ಹೋಗ್ತಾ ಇದೆ. ಸೊ ನೀವು ಇಲ್ಲಿಂದ ಟ್ರೇಡ್ ತಗೊಳ್ಳಿಲ್ಲ. ಸೊ ಇಷ್ಟು ಹೋದ ಮೇಲೆ ತುಂಬ ಜನ ಇಲ್ಲಿ ಪ್ರಾಫಿಟ್ ಬುಕ್ ಮಾಡ್ಕೊಂಡಿರ್ತಾರೆ. ಆ ಜಾಗದಲ್ಲಿ ಏನು ಮಾಡ್ತಾರೆ ಈ SUPPORT RESISTANCE ಟ್ರೇಡ್ ಮಾಡೋರು, ಯಾರು ಪ್ರಾಫಿಟ್ ಇನ್ಸ್ಟಿಟ್ಯೂಷನ್ ಟ್ರೇಡರ್ಸ್ ಯಾರು ಪ್ರಾಫಿಟ್ ಬುಕ್ ಮಾಡ್ಕೋತಾರೋ ಅದೇ ಜಾಗದಲ್ಲಿ ಈ SUPPORT RESISTANCE ಟ್ರೇಡ್ ಮಾಡೋದು ಮಾಡೋರು ಬೈ ಮಾಡ್ತಾರೆ. ಸೊ ತುಂಬ ಮೇಲ್ಗಡೆ ಹೋಗಿದೆ, ಇಷ್ಟು ಪ್ರಾಫಿಟ್ ಎಲ್ಲ ಬಿಟ್ಟು ಕೆಳಗಡೆಯಿಂದ ಮೇಲ್ಗಡೆ ಹೋಗ್ತಾ ಇದೆ. ಇಷ್ಟು ಪ್ರಾಫಿಟ್ ಬಿಟ್ಟು ನೀವು ಮೇಲ್ಗಡೆ ಬೈ ಮಾಡ್ತೀರಾ ಅಂದರೆ ಅಲ್ಲಿ ಇನ್ಸ್ಟಿಟ್ಯೂಷನ್ ಟ್ರೇಡರ್ಸು ಸೆಲ್ ಮಾಡ್ತಾ ಇರ್ತಾರೆ. ಯಾಕೆಂದರೆ ಇಲ್ಲಿ ಸ್ಟಾಪ್ ಲಾಸ್ SUPPORT ಕೆಳಗಡೆ ಸ್ಟಾಪ್ ಲಾಸ್ ಇರುತ್ತೆ ಅಂತ ತುಂಬ ಇನ್ಸ್ಟಿಟ್ಯೂಷನ್ ಟ್ರೇಡರ್ಸ್ಗೆ ಗೊತ್ತಿರುತ್ತೆ. ಸೊ ನೀವು ಮಾಡೋದು ಇದನ್ನೇ, ಇದೇ ತಪ್ಪನ್ನ ನೀವು ಮಾಡ್ತಾ ಇದ್ದೀರಾ. ಸೊ ಇದಾಯಿತು. ಸೊ ವಾಪಸ್ ಮಾರ್ಕೆಟ್ ಏನು ಮಾಡ್ತು? ಸೊ ಇಲ್ಲೊಂದಿದೆ. ಸೊ ಬಾಕ್ಸ್ ಹಾಕೋಣ. ಸೊ ಇಲ್ಲೊಂದು ನನಗೆ ಏನು ಕಾಣಿಸ್ತಾ ಇದೆ, ಒಂದು SUPPORT ಕಾಣಿಸ್ತಾ ಇದೆ. SUPPORT ಏನೋ ಬ್ರೇಕ್ ಆಯಿತು, SUPPORT ಬ್ರೇಕ್ ಆಯಿತು. ಬಟ್ ಇಲ್ಲಿ ರೀಟೆಸ್ಟ್ಗೆ ತುಂಬ ಜನ ರೀಟೆಸ್ಟ್ ಬಂತು ಅಂತ ಇಲ್ಲೇ ಸ್ಟಾಪ್ ಲಾಸ್ ತೊಗೊಂಡು, ಇದು ಸ್ಟಾಪ್ ಲಾಸ್ ಇದರ ಮೇಲ್ಗಡೆ ಇಟ್ಟು ಇಲ್ಲೇ ಟ್ರೇಡ್ನ ಪಂಚ್ ಮಾಡ್ತಾರೆ. ಸೊ ವಾಪಸ್ ಇದು SUPPORT ಬ್ರೇಕ್ ಮಾಡಿಕೊಂಡು SUPPORT ಬಿಕಮ್ಸ್ RESISTANCE ಆಯಿತು. RESISTANCE ನ ಬ್ರೇಕ್ ಮಾಡಿಕೊಂಡು ಮಾರ್ಕೆಟು ತುಂಬ ಮೇಲ್ಗಡೆ ಹೋಯಿತು. ಸೊ SUPPORT ಬ್ರೇಕ್ ಆಯಿತು ಅಂತ ತುಂಬ ಜನ ಇಮ್ಮಿಡಿಯೇಟ್ ಆಗಿ ಸೆಲ್ ಮಾಡ್ತಾರೆ, ಬಟ್ ಅದು ಕೆಳಗಡೆ ಹೋಗಲಿಲ್ಲ, ಮೇಲ್ಗಡೆ ಹೋಯಿತು. ಸೊ ಇಲ್ಲೂ ಸ್ಟಾಪ್ ಲಾಸ್ ಆಯಿತು. ಸೊ ಇಲ್ಲೊಂದು ಸೊ ಇಲ್ಲಿ ಮಾರ್ಕೆಟು ಸೊ ಇಲ್ಲಿ ನೋಡಿದ್ರೆ ಎಕ್ಸಾಕ್ಟ್ ಆಗಿ ಇಲ್ಲೊಂದು ಏನು ಕಾಣಿಸ್ತಾ ಇದೆ ನನಗೆ, ಒಂದು ಬಾಕ್ಸ್ ಹಾಕಿದ್ದೀನಿ, RESISTANCE ಕಾಣ್ತಾ ಇದೆ. ಈ RESISTANCE ಬ್ರೇಕ್ ಆಯಿತು ಅಂತ ತುಂಬ ಜನ ಇಮಿಡಿಯೇಟ್ ಆಗಿ ಬೈ ಮಾಡ್ತಾರೆ. RESISTANCE ಫಸ್ಟ್ ಟೈಮ್ ಬಂತು, ಅಲ್ಲಿಂದ ಕೆಳಗಡೆ ಹೋಯಿತು, ಎರಡನೇ ಟೈಮ್ ಬಂತು, ಮತ್ತೆ ರೆಡ್ ಕ್ಯಾಂಡಲ್ ತೊಗೊಂಡು ಕೆಳಗಡೆ ಬಂತು. ಮಾರ್ಕ್ ಈ ಥರ ಬಾಕ್ಸ್ ಹಾಕ್ಕೊಂಡು ಅದನ್ನು ಬ್ರೇಕ್ ಆದ ಮೇಲೆ, ಬ್ರೇಕ್ಔಟ್ ಆದ ಮೇಲೆ ಬೈ ಮಾಡಿ ಇದ್ರ ಕೆಳಗಡೆ, ಸೊ ಇಲ್ಲಿ ಕ್ಯಾಂಡಲ್ ಫಾರ್ಮ್ ಆದಮೇಲೆ ಇಲ್ಲಿ ಬೈ ಮಾಡ್ತಾರೆ. ಸೊ ಇದ್ರ ಕೆಳಗಡೆ ಇಲ್ಲಿ ಸ್ಟಾಪ್ ಲಾಸ್ ಇಡ್ತಾರೆ ಅಂತ ಇಟ್ಕೊಳ್ಳೋಣ. ಸೊ ಬೈ ಮಾಡಿದ್ಮೇಲೆ ಇಲ್ಲಿ ಎರಡು ಕ್ಯಾಂಡಲ್ ಮೇಲ್ಗಡೆ ಹೋಗ್ಬಿಟ್ಟು ಇಮಿಡಿಯೇಟ್ ಆಗಿ ಕೆಳಗಡೆ ಸ್ಟಾಪ್ ಲಾಸ್ ಇಟ್ಟಾಯಿತು. ಇದಕ್ಕೆ ಕಾರಣ ಏನು ಸ್ನೇಹಿತರೆ, ಗೊತ್ತಿದ್ದವರು ಕಮೆಂಟ್ ಮಾಡಬೇಕು. ಸೊ ಇನ್ಸ್ಟಿಟ್ಯೂಷನ್ ಟ್ರೇಡರ್ಸ್ ಇಲ್ಲಿ ಸೆಲ್ ಮಾಡ್ತಾ ಇದ್ದಾರೆ. ಇನ್ಸ್ಟಿಟ್ಯೂಷನ್ ಸೆಲ್ಲಿಂಗ್ ಝೋನ್ ಇದು. ಟೋಟಲ್ ಆಗಿ ಏನಿದೆ ಇದು ಇನ್ಸ್ಟಿಟ್ಯೂಷನ್ ಸೆಲ್ಲಿಂಗ್ ಝೋನ್ ಇದೆ ಇದು. ಸೊ ಸೆಲ್ಲಿಂಗ್ ಝೋನ್ನಲ್ಲಿ ನೀವು ಹೋಗಿ ಬೈ ಮಾಡ್ತಾ ಇದ್ದೀರಾ, ಅದು ನಿಮ್ಮ ತಪ್ಪಲ್ವಾ? ಈ ಸೆಲ್ಲಿಂಗ್ ಝೋನ್ ಯಾವ ಥರ ಫೈಂಡ್ ಔಟ್ ಮಾಡೋದು? ಸೊ ಇದನ್ನು ಫೈಂಡ್ ಔಟ್ ಮಾಡೋದು ಸ್ಮಾರ್ಟ್ ಮನಿ ಕಾನ್ಸೆಪ್ಟಲ್ಲಿ, ಸ್ಮಾರ್ಟ್ ಮನಿ ಕಾನ್ಸೆಪ್ಟ್ ಕಲೀರಿ ಅಂತ ಅದಕ್ಕೆ ಹೇಳೋದು. ಸೊ ಸ್ಮಾರ್ಟ್ ಮನಿ ಕಾನ್ಸೆಪ್ಟ್ ಕಲ್ತ್ರೆ ಇನ್ಸ್ಟಿಟ್ಯೂಷನ್ ಸೆಲ್ಲಿಂಗ್ ಝೋನ್ಸು ಅಂದರೆ, ಇನ್ಸ್ಟಿಟ್ಯೂಷನ್ ಸೆಲ್ಲಿಂಗ್ ಝೋನ್ ಅಂದರೆ ಇನ್ಸ್ಟಿಟ್ಯೂಷನ್ ಎಲ್ಲಿ ಸೆಲ್ ಮಾಡ್ತಾರೋ ಅಥವಾ ಎಲ್ಲಿ ಬೈ ಮಾಡ್ತಾರೋ. ಈ ಇನ್ಸ್ಟಿಟ್ಯೂಷನ್ ಟ್ರೇಡರ್ಸ್ ಅಂದರೆ ಯಾರು ಅಂದರೆ, ಈ ಸಾವಿರ ಕೋಟಿ, ಎರಡು ಸಾವಿರ ಕೋಟಿ ಹಾಕಿ, ಮೂರು ಸಾವಿರ ಕೋಟಿ ಹಾಕಿ ಮಾರ್ಕೆಟ್ನ ಮ್ಯಾನಿಪುಲೇಟ್ ಮಾಡೋರು ಅಂತ ನಾವು ಹೇಳ್ತೀವಿ. ಸೊ ಇಲ್ಲಿ ರಿಟೇಲ್ ಟ್ರೇಡರ್ಸು ಇಲ್ಲಿ ಬ್ರೇಕ್ಔಟ್ಗೆ ಬೈ ಮಾಡ್ತಾರೆ, ಬಟ್ ಅಲ್ಲಿ ಮ್ಯಾನಿಪುಲೇಟ್ ಮಾಡೋಕ್ಕೆ ಇನ್ಸ್ಟಿಟ್ಯೂಷನ್ ಟ್ರೇಡರ್ಸು ಕೂತಿರ್ತಾರೆ. ಸೊ ಇಮಿಡಿಯೇಟ್ ಆಗಿ ನೀವು ಬೈ ಮಾಡಿದಾಗ ಅವರು ಮ್ಯಾನಿಪುಲೇಟ್ ಮಾಡ್ತಾರೆ, ಸ್ಟಾಪ್ ಲಾಸ್ ಹಿಟ್ ಆಯಿತು, ಹಿಟ್ ಮಾಡ್ಕೊಂಡು ಮತ್ತೆ ಮೇಲ್ಗಡೆ ಹೋದ. ಸೊ ಈ ಥರ ಆಗುತ್ತೆ.
ಸೊ ಈ SUPPORT RESISTANCE ಈ ಬಾಕ್ಸ್ ಹಾಕ್ಕೊಂಡು ಟ್ರೇಡ್ ಮಾಡೋದು ನೀವು ಬಿಟ್ಬಿಟ್ರೆ ತುಂಬ ಒಳ್ಳೆಯದು. ಸೊ ಇಲ್ಲಿ ನೋಡ್, ಇಲ್ಲಿ ಕೂಡ ಒಂದು ಏನು ಕಾಣಿಸ್ತಾ ಇದೆ ನಮಗೆ, ಒಂದು SUPPORT ಕಾಣಿಸ್ತಾ ಇದೆ ಅಂತ ಇಟ್ಕೊಳ್ಳೋಣ. ಬ್ರೇಕ್ ಆಯಿತು, ರೀಟೆಸ್ಟ್ ಬಂತು, ಒಂದು ಕ್ಯಾಂಡಲ್ ಫಾರ್ಮ್ ಮಾಡ್ತು, ಫಿಫ್ಟೀನ್ ಮಿನಿಟ್ದು ಸೆಲ್ ಮಾಡ್ತೀವಿ, ಸ್ವಲ್ಪ ಪ್ರಾಫಿಟ್ ತೋರಿಸ್ತು, ಆಮೇಲೆ ಮತ್ತೆ ಹೋಗಿ ಸ್ಟಾಪ್ ಲಾಸ್ನ ಇದ್ರ ಮೇಲ್ಗಡೆ ತುಂಬ ಜನ ಸ್ಟಾಪ್ ಲಾಸ್ ಇಟ್ಟಿರ್ತಾರೆ. ಈ SUPPORT ಬ್ರೇಕ್ ಆಯಿತು ಅಂತ ಇದ್ರ ಮೇಲ್ಗಡೆ ಸ್ಟಾಪ್ ಲಾಸ್ ಇಟ್ಟು ಕೆಳಗಡೆ ಸೆಲ್ ಮಾಡ್ತಾರೆ, ಬಟ್ ಸ್ಟಾಪ್ ಲಾಸ್ ಇಟ್ಟಾಯಿತು. ಸೊ ಇದು ಬರೀ ಫಾರೆಕ್ಸ್ ಮಾತ್ರ ವರ್ಕ್ ಆಗಲ್ಲ, ಇಂಡಿಯನ್ ಮಾರ್ಕೆಟ್ಗೂ ಇದೇ ಥರ ವರ್ಕ್ ಆಗುತ್ತೆ. ಇಂಡಿಯನ್ ಮಾರ್ಕೆಟ್ ಆಗಲಿ, ಕ್ರಿಪ್ಟೋ ಕರೆನ್ಸಿ ಆಗಲಿ, ಫಾರೆಕ್ಸ್ ಮಾರ್ಕೆಟ್ ಆಗಲಿ, ಯಾವುದೇ ಮಾರ್ಕೆಟ್ ತೊಗೊಂಡ್ರು so support, resistance, trend line. So ಇವಾಗ ಟ್ರೆಂಡ್ ಲೈನ್ ಇಲ್ಲಿ ಕೆಳಗಡೆ ಹೋಗ್ತಾ ಇದೆ, ಕೆಳಗಡೆಯಿಂದ one two three four, so fourth ಪಾಯಿಂಟ್ಗೆ break ಆಯಿತು. ಸೊ ಬ್ರೇಕ್ ಆದಮೇಲೆ ರೀಟೆಸ್ಟ್ ಆಯಿತು. ಸೊ ಇಲ್ಲಿ ಸೆಲ್ ಮಾಡಿರ್ತಾರೆ, ಸ್ವಲ್ಪ ಪ್ರಾಫಿಟ್ ತೋರಿಸ್ತು, ಆಮೇಲೆ ಮತ್ತೆ ಸ್ಟಾಪ್ ಲಾಸ್ ತೊಗೊಳಕ್ಕೆ ವಾಪಸ್ ಅಲ್ಲಿಗೆ ಬಂತು, ಮತ್ತೆ ಕೆಳಗಡೆ ಫಾಲ್ ಆಯಿತು. ಮತ್ತೆ ಇಲ್ಲಿ ಯಾರು ಸೆಲ್ ಮಾಡ್ತಾರೆ, ಇಲ್ಲಿ ಯಾರು ಸೆಲ್ ಮಾಡಿರ್ತಾರೆ, ಇಲ್ಲಿ ವಾಪಸ್ ಬಂದಾಗ ಅವರೆಲ್ಲ ಸ್ಟಾಪ್ ಲಾಸು ಈ ಟ್ರೆಂಡ್ ಲೈನ್ ಮೇಲ್ಗಡೆ, ಈ ಕ್ಯಾಂಡಲ್ ಮೇಲ್ಗಡೆ ಇಲ್ಲಿ ಇಟ್ಟಿರ್ತಾರೆ ಅಂತ ಇಟ್ಕೊಳ್ಳೋಣ. ಸೊ ವಾಪಸ್ ಹೋಗಿ ಅದನ್ನು ಹಿಟ್ ಮಾಡ್ತು. ಸೊ TrendLine BreakOut ಇಲ್ಲಿ ಫೇಲ್ ಹೋಯ್ತು. ಇನ್ನು ಮಾರ್ಕೆಟು ಇಲ್ಲಿಂದ ಮೇಲ್ಗಡೆ ಹೋಗೋಕ್ಕೆ ಟ್ರೈ ಮಾಡ್ತಾ ಇದೆ. ಸೊ TrendLine BreakOut ಅಥವಾ SUPPORT RESISTANCE BreakOut ಎಲ್ಲಾನು ಇವಾಗ ಸದ್ಯಕ್ಕೆ ವರ್ಕೌಟ್ ಆಗಲ್ಲ. ಯಾಕಂದರೆ ಅಪ್ಡೇಟೆಡ್ ವರ್ಷನ್ ಬಂದಿದೆ, smart money concept, I C T ಕಾನ್ಸೆಪ್ಟ್ಗಳೆಲ್ಲ ಬಂದಿದೆ ಮಾರ್ಕೆಟಲ್ಲಿ. ಸೊ ಅದ್ರ ಬಗ್ಗೆ ನಮಗೆ ನಾಲೆಜ್ ಬೇಕು. ನಾಲೆಜ್ ಕ್ಲಿಯರ್ ಆಗಿ ನಾವು ತಗೊಂಡ್ರೆ ನಮಗೆ ಸೆಲ್ಲಿಂಗ್ ಝೋನು, ಬೈಯಿಂಗ್ ಝೋನ್ ಎಲ್ಲ ಗೊತ್ ಗೊತ್ತಾಗುತ್ತೆ. ಸೊ ಇಲ್ಲಿ ಕೂಡ ಈ ಥರ ಒಂದು ಬಾಕ್ಸ್ ಹಾಕಿ ಇಟ್ಕೊಂಡಾಗ ಇದ್ರ ಈ ಥರ ಒಂದು SUPPORT ಏನು ಮಾಡ್ತಾರೆ ತುಂಬ ಜನ, ಸಪೋರ್ಟ್ಗೆ ಈ ಥರ ಬಾಕ್ಸ್ ಹಾಕೊಂಡು ಮಾರ್ಕೆಟ್ ಅದ್ರ ಮೇಲ್ಗಡೆ ಅದ್ರ ಮೇಲೆ ಬಂದಾಗ, ಸೊ ಅಥವಾ ಬ್ರೇಕ್ ಆದಾಗ, ಬ್ರೇಕ್ ಆದಮೇಲೆ ಇಮಿಡಿಯೇಟ್ ಆಗಿ ರೀಟೆಸ್ಟ್ ಆಗಿ ಕ್ಯಾಂಡಲ್ ಫಾರ್ಮ್ ಆದಮೇಲೆ ಸೆಲ್ ಮಾಡ್ತಾರೆ ಇಲ್ಲಿ. ಸೊ ರೆಡ್ ಕ್ಯಾಂಡಲ್ ರೀಟೆಸ್ಟ್ ಆಯಿತು, ರೆಡ್ ಕ್ಯಾಂಡಲ್ ಫಾರ್ಮೇಷನ್ ಆಯಿತು, ಇಲ್ಲಿ ಸೆಲ್ ಮಾಡ್ತಾರೆ, ಮೇಲ್ಗಡೆ ಸ್ಟಾಪ್ ಲಾಸ್ ಇಟ್ಟಿರ್ತಾರೆ, ಸ್ಟಾಪ್ ಲಾಸ್ ಆಯಿತು. ಸೊ ಯಾಕೆ ಹೀಗೆ? ಯಾಕೆಂದರೆ ಇಲ್ಲಿ ಇನ್ಸ್ಟಿಟ್ಯೂಷನ್ ಬೈಯಿಂಗ್ ಝೋನ್ ಇದೆ, ಬೈಯಿಂಗ್ ಝೋನ್ಸು. ಸೊ ನೀವು ಎಲ್ಲಿ ಸೆಲ್ ಮಾಡ್ತೀರಾ ಅಲ್ಲಿ ಬೈಯಿಂಗ್ ಝೋನ್ ಇರುತ್ತೆ.
So support resistance based ಯಾರು ಟ್ರೇಡ್ ಮಾಡ್ತೀರೋ, ನೀವು ಎಲ್ಲಿ ಬೈ ಮಾಡ್ತೀರಾ ಅಲ್ಲಿ ಎಕ್ಸಾಕ್ಟ್ ಆಗಿ ಇನ್ಸ್ಟಿಟ್ಯೂಷನ್ ಸೆಲ್ಲಿಂಗ್ ಝೋನ್ ಇರುತ್ತೆ. ನೀವು ಎಲ್ಲಿ ಸೆಲ್ ಮಾಡ್ತೀರಾ ಎಕ್ಸಾಕ್ಟ್ ಆಗಿ ಇನ್ಸ್ಟಿಟ್ಯೂಷನ್ ಬೈಯಿಂಗ್ ಝೋನಲ್ಲಿರುತ್ತೆ ಸ್ನೇಹಿತರೆ. ಅದಕ್ಕೆ ಹೇಳೋದು ನೀಟಾಗಿ ಈ ಕ್ಯಾಂಡಲ್ಸ್ಟಿಕ್ ಪ್ಯಾಟರ್ನು, ಈ SUPPORT RESISTANCE ಟ್ರೆಂಡ್ ಲೈನು ಜಾಸ್ತಿ ವರ್ಕೌಟ್ ಆಗಲ್ಲ ಮಾರ್ಕೆಟಲ್ಲಿ. ತಲೆಯಿಂದ ತೆಗೀರಿ, ಸ್ಮಾರ್ಟ್ ಮನಿ ಕಾನ್ಸೆಪ್ಟ್ ಕಲೀರಿ, I C T concept ಕಲೀರಿ ಅಂತ ಅದಕ್ಕೆ ಹೇಳ್ತಾ ಇರೋದು. ಸೊ ಇನ್ನೂ ತುಂಬ ಜನ ನನ್ನ ಹತ್ರ ಸ್ಟೂಡೆಂಟ್ಸ್ ಜಾಯಿನ್ ಆಗೋರೆಲ್ಲರೂ ಇನ್ನೂ SUPPORT RESISTANCE ಟ್ರೆಂಡ್ ಲೈನು ಕಲ್ತು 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 ಫೈನಲಿ ನನ್ನ ಹತ್ರ ಬಂದು ಹೇಳ್ತಾರೆ, ಸರ್ ಯಾವುದೂ ವರ್ಕೌಟ್ ಆಗಲಿಲ್ಲ, ತುಂಬ ಕ್ಲಾಸ್ ಅಟೆಂಡ್ ಮಾಡಿದ್ದೀನಿ, ಬಟ್ ನೀವು ಹೇಳ್ಕೊಡ್ತಾ ಇರೋದು ಇವಾಗ ಮಾರ್ಕೆಟು ನನಗೆ ಅರ್ಥ ಆಗ್ತಾ ಇದೆ, ಸೆಲ್ಲಿಂಗ್ ಝೋನ್ ಎಲ್ಲಿದೆ, ಬೈಯಿಂಗ್ ಝೋನ್ ಎಲ್ಲಿದೆ, ಯಾವ ಥರ ಟ್ರೇಡ್ ತೊಗೊಳ್ಳೋದು ಎಲ್ಲನೂ ಅರ್ಥ ಆಗ್ತಾ ಇದೆ ಅಂತ ಹೇಳ್ತಾರೆ. ಸೊ ನೀವು ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಸ್ನೇಹಿತರೆ, SUPPORT RESISTANCE ಟ್ರೆಂಡ್ ಲೈನು ತುಂಬ ಹಳೇದಾಯಿತು, ಅಪ್ಡೇಟ್ ಆಗಿ ನೀವು smart money concept I C T concept ಕಲೀರಿ. ನೀವು ನಿಜವಾಗ್ಲೂ ಟ್ರೇಡ್ ಮಾಡಬೇಕು ಅಂತ ಇದ್ದರೆ ನೀವು ಕಲೀರಿ, ಸ್ಮಾರ್ಟ್ ಮನಿ ಕಾನ್ಸೆಪ್ಟ್ ಕಲೀರಿ ಸ್ನೇಹಿತರೆ. ನಾನು ಕಲಿಸ್ತೀನಿ, ಕಲ್ಸಕ್ಕೆ ನಾನು ರೆಡಿ ಇದ್ದೀನಿ, ತುಂಬ ಕಡಿಮೆ ಫೀಸಲ್ಲಿ ಕಲ್ಸಕ್ಕೆ ನಾನು ರೆಡಿ ಇದ್ದೀನಿ, ಕಲಿಯೋಕೆ ನೀವು ರೆಡಿ ಇದ್ದೀರಾ? ಸೊ ಕಲಿಯೋಕೆ ರೆಡಿ ಇದ್ದರೆ ನನಗೆ ವಾಟ್ಸಪ್ಪಲ್ಲಿ ಜಸ್ಟ್ ಮೆಸೇಜ್ ಅಥವಾ ಕಾಲ್ ಮಾಡಿ. ನನ್ನ ನಂಬರ್ ನಾನು ಕೊಡ್ತಾ ಇದ್ದೀನಿ, ನನ್ನ ನಂಬರ್ ನಾನು ಕೊಡ್ತಾ ಇದ್ದೀನಿ. ಸೊ ನನ್ನ ಹೆಸರು ಕೂಡ ಬರಿತಾ ಇದ್ದೀನಿ. So smart money concept, I C T concept ಹೇಳ್ತೀನಿ ಅಂತ ತುಂಬ ಜನ ತುಂಬ ಫೀಸ್ನ ಚಾರ್ಜ್ ಮಾಡ್ತಾ ಇದ್ದಾರೆ. ನಾನು ತುಂಬ ಕಡಿಮೆ ಅಂದರೆ ಅತಿ ಕಡಿಮೆ ಫೀಸಲ್ಲಿ ನಾನು ಕಲಿಸ್ತಾ ಇದ್ದೀನಿ ಸ್ನೇಹಿತರೆ. ಕಲೀರಿ, ಏನೇ ಡೌಟ್ ಇದ್ದರೂ ಎವ್ರಿ ಕ್ಲಾಸಲ್ಲಿ ನೀವು ಡೌಟ್ ಕೇಳಬೇಕು. ಆಮೇಲೆ ಹೋಮ್ವರ್ಕು ಕಂಪಲ್ಸರಿ ನೀವು ಮಾಡಲೇಬೇಕು ಸ್ನೇಹಿತರೆ. ಹೋಮ್ವರ್ಕ್ ಯಾರು ಮಾಡಲ್ಲ ಅವ್ರು ಅವ್ರನ್ನ ನಾನು ಕ್ಲಾಸ್ಗೆ ಸೇರಿಸಲ್ಲ. ನೀವು ಕೊಟ್ಟ ಫೀಸು ನಿಮಗೆ ನಾನು ಕಲಿಸಿರೋದು ಯೂಸ್ ಆಗಬೇಕು. ಸೊ ಹೋಮ್ವರ್ಕ್ ಮಾಡಲಿಲ್ಲ ಅಂದರೆ ನೀವು ಕೊಟ್ಟಿರೋ ದುಡ್ಡು ವೇಸ್ಟಾಗಿ ಹೋಗುತ್ತೆ. ಸೊ ವೇಸ್ಟ್ ಆಗಕ್ಕೆ ನಾನು ಬಿಡಲ್ಲ. ಸೊ ಅದಕ್ಕೆ ಹೋಮ್ವರ್ಕ್ ಕೊಡ್ತಾ ಇರ್ತೀನಿ, ಮಾರ್ಕ್ ಮಾಡೋಕ್ಕೆ ಹೇಳ್ತಾ ಇರ್ತೀನಿ. ಸೊ ನೀನು ನಿಮಗೆ ಬರೋವರೆಗೂ ಕಲಿಸ್ತಾ ಇರ್ತೀನಿ. ಸೊ ಕೊಟ್ಟಿರೋ ದೊಡ್ಡ ದುಡ್ಡಿಗೆ ಇಲ್ಲಿ ಮೋಸ ಇಲ್ಲ. ಸೊ ನೀಟಾಗಿ ನೀವು ಕಲಿತೀರಾ. ಸೊ ಕರೆ ಮಾಡಿ ಅಥವಾ ವಾಟ್ಸಪ್ ಮಾಡಿ. So support resistance trend line ಸದ್ಯಕ್ಕೆ ಯಾರೆಲ್ಲ ಕಲ್ತಿದ್ದೀರಾ, ಸೊ ಅದನ್ನು ಒಂದು ಸ್ವಲ್ಪ ಸೈಡಿಗಿಟ್ಟು so smart money concept, I C T concept ಕಲಿಬೇಕು ಅನ್ನೋರು ಸೊ ಜಾಯಿನ್ ಆಗಿ ಕ್ಲಾಸ್ಗೆ. Thank you.